ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಶುಕ್ರವಾರದ mini vlog ಲ್ಲಿ ಪೂರಿ ಮತ್ತು ಚೋಲೆ ಮಾಡಿದ್ದೆ ಬೆಳಿಗ್ಗೆನೆ ಲಂಚ್ ಬಾಕ್ಸ್ಗೆ. ಬೆಳಿಗ್ಗೆನೆ ಇದು ವಿಡಿಯೋ ಮಾಡಿದ್ದೆ ಫ್ರೆಂಡ್ಸ್. ಸ್ಕೂಲ್ಗೆಲ್ಲ ಮಕ್ಕಳಿಗೆಲ್ಲ ರೆಡಿ ಮಾಡಿ ಅದೇ ಬಾಕ್ಸ್ಗೆಲ್ಲ ಪೂರಿ ಮತ್ತು ಶಾರ್ಟ್ ಬ್ರೇಕ್ಗೆ ಬನಾನ ಇತ್ತು, ಅದನ್ನೇ ಕಟ್ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಗೆ ಚೋಲೆ ಮಾಡಿದಾಗ ಪೂರಿ ಮಾಡ್ತೀನಿ, ನಮ್ಮ ಮಕ್ಕಳಿಗೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಇದರಲ್ಲಿ ನಾನು ಅವಲಕ್ಕಿ ಚೌ ಚೌ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಪೂರಿ ಮತ್ತು ಚೋಲೆ ರೆಡಿ ಮಾಡಿ ಲಂಚ್ ಬಾಕ್ಸ್ಗೆ ಬನಾನ ಇಟ್ಟಿದ್ದೀನಿ ಶಾರ್ಟ್ ಬ್ರೇಕ್ಗೆ. ನೆಕ್ಸ್ಟು ಮಕ್ಕಳಿಗೆ ಅದು ಹಂಗೇ ಸ್ಕೂಲ್ಗೆ ರೆಡಿ ಮಾಡಿಬಿಟ್ಟು ಮಧ್ಯಾಹ್ನ ಇದೇ ಎಣ್ಣೆ ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಚೌ ಚೌ ಮಾಡಿದ್ದೆ, ಅವಲಕ್ಕಿ ಚೌ ಚೌವು. ತುಂಬ ಮನೆಯಲ್ಲೇ ಬೇಗ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಆಚೆ ಕಡೆದು ಇವಾಗ ಜಾಸ್ತಿ ಕೊಡ್ಸೋಕೆ ಭಯ ಆಗುತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಮನೆಯಲ್ಲೇ ಇದೇ ರೀತಿ ಅವಾಗವಾಗ ಮಾಡಿಬಿಡ್ತೀನಿ, ವೀಕ್ಲಿ ಒನ್ಸು 15 ಡೇಸ್. ನೋಡಿ ಫ್ರೆಂಡ್ಸ್, ಇನ್ನೂ ರೆಡಿ ಆಗಿಲ್ಲ, ಬೇಗ ತಿನ್ನು, ರೆಡಿ ಮಾಡಬೇಕು ಅಂತ ಕೊಟ್ಟೆ, ತಿಂತಾ ಇದ್ದಾರೆ. ಹಾಗೆ ತಲೆಯೆಲ್ಲ ಬಾಚಿ ಆಮೇಲೆಲ್ಲ ಮನೆ ಕೆಲಸ ಮಾಡಿ ಮಧ್ಯಾಹ್ನ ಚೌ ಚೌ ಮಾಡಿದ್ದೆ ಫ್ರೆಂಡ್ಸ್. ನೆಕ್ಸ್ಟು ನೋಡಿ, ಮಧ್ಯಾಹ್ನ ಹಂಗೆ ಇದು ವಿಡಿಯೋ ಕಂಟಿನ್ಯೂ ಮಾಡಿಬಿಟ್ಟು ಅವಲಕ್ಕಿನ ಚೌ ಚೌ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಅವಲಕ್ಕಿನೇ ಕಾದಿರೋ ಎಣ್ಣೆಗೆ ಅವಲಕ್ಕಿ ಹಾಕ್ಬಿಟ್ಟು ಈ ಥರ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ಸಿಂಪಲಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಬೇಕಾದರೆ ಇದಕ್ಕೆ ಗೋಡಂಬಿ ಹಾಕ್ಬೋದು, ಕರ್ಬೇವಿನ ಸೊಪ್ಪು ಇರಲಿಲ್ಲ ಹಾಕಿಲ್ಲ ಫ್ರೆಂಡ್ಸ್. ನಾನು ಸುಮ್ಮನೆ ಅವಲಕ್ಕಿಗೆ ಕಡಲೆಪಪ್ಪು ಮತ್ತು ಎಣ್ಣೆಗೆ ಚೆನ್ನಾಗಿ ಕೆಂಪುಗೆ ಮಾಡಿ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಹಾಕಿಬಿಟ್ಟು ಕೊಬ್ಬರಿ ಹಾಕ್ಬಿಟ್ಟು ಸ್ವಲ್ಪ ಚಿಲ್ಲಿ ಪೌಡರ್ ಉಪ್ಪು ಹಾಕ್ಬಿಟ್ಟು ಕಲಸ್ಬಿಟ್ಟು ಮಾಡೋದು ಫ್ರೆಂಡ್ಸ್. ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು. ಆಚೆ ಕಡೆ ಕೊಡಿಸೋ ಬದಲು ನಾವು ಮನೆಯಲ್ಲಿ ಈ ರೀತಿ ಹೆಲ್ದಿಯಾಗಿ ಮಕ್ಕಳಿಗೆ ಮಾಡಿಕೊಡ್ಬೋದು. ಒಂದೊಂದ್ಸಲ ಏನಾದರೂ ಫ್ರೂಟ್ಸ್ ಏನು ತರಕಾರಿ ಇಲ್ಲ ಅಂತ ಹೇಳಿದ್ರೆ ಇದನ್ನು ಮಕ್ಳಿಗೆ ಹಾಕ್ಕೊಟ್ರೆ ಅವ್ರು ಇಷ್ಟಪಟ್ಟು ತಿಂತಾರೆ. ಏನಾನ ಕೊಡಮ್ಮ ಏನಾನ ಕೊಡಮ್ಮ ಅಂತ ಇರ್ತಾರೆ. ಆವಾಗ ಚೌ ಚೌ ಹಾಕ್ಬಿಟ್ಟು ಕೊಡ್ಬೋದು ನಾವು. ಅದಕ್ಕೆ ಈ ಥರ ಮನೆಯಲ್ಲೇ ನಾನು ಅವಾಗವಾಗ ಮಾಡ್ತಾಯಿರ್ತೀನಿ ಫ್ರೆಂಡ್ಸ್. ಕಾರ್ನ್ ಚೌ ಚೌ ಮಾಡಿದ್ದೀನಿ, ಈ ಥರ ಅವಲಕ್ಕಿ ಚೌ ಚೌ. ಮತ್ತು ಅವರೆಕಾಯಿ ಸೀಸನಲ್ಲಿ ನಾವು ಅವರೆಕಾಯಿನೂ ಇದಕ್ಕೆ ಬಿಟ್ಟು ಆ ಚೌ ಚೌ ಮಾಡ್ಬೋದು. ಇದ್ರ ಜೊತೆಗೆ ಮಿಕ್ಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಚಿಲ್ಲಿ ಪೌಡರು ಮತ್ತು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನಾನು ಇಷ್ಟೇ ಹಾಕಿದ್ದೀನಿ ಫ್ರೆಂಡ್. ನೀವು ಗೋಡಂಬಿ ಹಾಕ್ಬೋದು, ಕರ್ಬೇವಿನ ಸೊಪ್ಪಿದ್ರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮನೆಯಲ್ಲೇ ಈಸಿಯಾಗಿ ಬೇಗ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. Thank you for watching. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಒಂದ್ಸಲ ಟ್ರೈ ಮಾಡಿ. Thank you. Please share ಮಾಡಿ.